ಚಿಕ್ಕಮಗಳೂರಿನಲ್ಲಿ ಮಾಜಿ ವರ್ಸಸ್ ಹಾಲಿ ಶಾಸಕರ ಟಾಕ್ ವಾರ್. ಮಾಜಿ ಶಾಸಕ ಸಿಟಿ ರವಿಗೆ ಹಾಲಿ ಶಾಸಕ ಎಚ್.ಡಿ ತಮ್ಮಯ್ಯ ಟಕ್ಕರ್. ಕಂಡವರ ಮಕ್ಕಳನ್ನ ನಮ್ಮ ಮಕ್ಕಳು ಅಂತ ಹೇಳೋಕೆ ಆಗುತ್ತ? ಡಿಎನ್ಎ ಪರೀಕ್ಷೆಯಲ್ಲಿ ಪ್ರೂವ್ ಆಗಲ್ಲ ಎಂದಿದ್ದ ಸಿಟಿ ರವಿ, ನಾವು ಮಾಡಿದ ಕಾಮಗಾರಿಗಳನ್ನೇ ಮುಂದುವರಿಸ್ತಾ ಇದ್ದಾರೆ, ಹೊಸದಾಗಿ ಹಾಲಿ ಶಾಸಕರು ಏನೂ ಮಾಡಿಲ್ಲ ಎಂದಿದ್ದ ಸಿಟಿ ರವಿ. ಸಿಟಿ ರವಿ ಮಾತಿಗೆ ಸೈಲೆಂಟ್ ಆಗಿಯೇ ಟಕ್ಕರ್ ಕೊಟ್ಟ ತಮ್ಮಯ್ಯ. ವಯಸ್ಸಾದಂತೆ ಮುತ್ಸದ್ಧಿಯಾಗಬೇಕು, ಪುಡಾರಿಯಾಗಬಾರದು. ಜನರ ತೆರಿಗೆ ಹಣದಿಂದಲೇ ಶಾಸಕರು ಅಭಿವೃದ್ಧಿ ಕೆಲಸ ಮಾಡೋದು. ನಾನಾಗ್ಲಿ ಹಿಂದಿನ ಶಾಸಕರಾಗ್ಲಿ ಯಾರೇ ಆದ್ರೂ ಅಷ್ಟೇ, ನಮ್ಮ ಕೆಲಸಗಳು ಮಾತನಾಡಬೇಕೇ ಹೊರತು ನಮ್ಮ ಬಾಯಲ್ಲ. ಭಾರೀ ಚರ್ಚೆಗೆ ಗ್ರಾಸವಾಗಿದೆ ಹಾಲಿ ಶಾಸಕರ ಟಾಕ್ ವಾರ್.
ನೀವು ಕಂಡವ್ರ ಮಕ್ಕಳನ್ನು ನನ್ನ ಮಕ್ಕಳು ಅಂತ ಹೇಳ್ಕೊಬೋದು, ಆದರೆ ಡಿ ಎನ್ ಎ ಟೆಸ್ಟಲ್ಲಿ ಪ್ರೂವ್ ಆಗಲ್ಲ. ಪ್ರೂವ್ ಆಗುತ್ತಾ? ಡಿ ಎನ್ ಎ ಟೆಸ್ಟ್ನಲ್ಲಿ ಪ್ರೂವ್ ಆಗೋಕ್ಕೆ ಸಾಧ್ಯ ಇಲ್ಲ. ಅವ್ರ ಮನೆ ಮಕ್ಕಳು ಮಾತ್ರ ಅವರು ಅವರವು ಅಂತ ಪ್ರೂವ್ ಆಗ್ತವೆ. ಹಾಗೆ ಯಾವುದೋ ಕಾಲದಲ್ಲಿ ಆಗಿರೋದನ್ನು ಈಗ ಶಂಕುಸ್ಥಾಪನೆ ಮಾಡಿ ಈಗ ಉದ್ಘಾಟನೆ ಮಾಡಿ ಸುದ್ದಿಲಿರ್ಬೋದು, ಆದರೆ ಒಂದು ಅಕೌಂಟಬಿಲಿಟಿ ಇರುತ್ತೆ. ನೀವು ಸ್ಯಾಂಕ್ಷನ್ ಮಾಡಿಸಿದ್ದು ಯಾವ್ದು ಹೇಳಿ ಅಂತ, ಅದರಲ್ಲಿ ಡೇಟು ನೀವು ಆರ್ಡ್ರ್ ಕಾಪಿ ಕೊಡ್ರಿ. ನಾವೆಲ್ಲ ಆ ಕಾಲ ಕಾಲಕ್ಕೆ ಯಾವ್ಯಾವಾಗ ಮಂಜೂರಾತಿ ಮಾಡಿಸ್ದು ಎಲ್ಲ ಆರ್ಡ್ರ್ ಕಾಪಿ ಕೊಟ್ಟಿದ್ದೀವಿ. ತೆರೆದ ಮನಸ್ಸಿಲ್ಲದೆ ಇದ್ದರೆ ಅವರಿಗೆ ಈ ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಅಂತ ಹೇಳ್ತಾರಲ್ಲ, ಹಾಗೆ ಆ ಗಾದೆ ಅವ್ರಿಗೆ ಅನ್ವಯ ಆಗುತ್ತೆ. ಕಣ್ಣಿದ್ದವರಿಗೆ ಕಣ್ಬಿಟ್ಟು ನೋಡಿ ಅಂತ ಹೇಳ್ಬೋದು, ಕಣ್ಣಿದ್ದೂ ಕುರುಡರಂತೆ ವರ್ತಿಸೋರಿಗೆ ಅವರಿಗೆ ನಾವು ಏನು ಹೇಳಿದರೂ ಅರ್ಥ ಆಗಲ್ಲ.
ರಾಜಕೀಯ ಕಾರ್ಯಕರ್ತರು ನಾಯಕನಾಗುವತ್ತ ಅವನ ಗಮನ ಹರಿಸ್ಬೇಕು ಅಂತ. ರಾಜಕೀಯ ಕಾರ್ಯಕರ್ತ ಆದಮೇಲೆ ಅವನು ನಾಯಕನಾಗುವತ್ತ ಅವನ ಗಮನ ಹರಿಸ್ಬೇಕು, ಮತ್ತು ರಾ ನಾಯಕನಾಗುವಂತೆ ಬೆಳೀಬೇಕು. ಅದೇ ರೀತಿ ನಂತರ ದೃಷ್ಟರಾಗಿ ಮುತ್ಸದ್ದಿಗಳಾಗಿ ರಾಜಕೀಯವಾಗಿ ಬೆಳೆದು ಬಿಟ್ಟರೆ ಪುಡಾರಿಗಳಾಗಬಾರ್ದು ಮುಂದೆ ಅನ್ನೋ ಒಂದು ಮಾತನ್ನು ಅವ್ರು ಹೇಳ್ತಾಯಿದ್ರು. ಮುತ್ಸದ್ದಿಗಳಾದ ನಂತರ ಮತ್ತೆ ಪುಡಾರಿಗಳಾಗಬಾರ್ದು ಅನ್ನೋದನ್ನು ಈ ಮಾತನ್ನ ಯಾವುದೇ ರಾಜಕೀಯ ಪಕ್ಷದ ಕಾರ್ಯಕರ್ತರು ಇದನ್ನು ಗಮನದಲ್ಲಿಟ್ಕೊಂಡು ಈ ಕಿವಿ ಮಾತನ್ನು ಪಾಲಿಸ್ಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಬಯಸ್ತೇನೆ. ನಾನಾಗಲಿ, ಹಿಂದಿದ್ದರಾಗಲಿ, ಮುಂದೆ ಬರೋರಾಗಲಿ, ಯಾರೂ ಅವರ ಜೋಬಿನ ಅವರ ಸ್ವಂತದ ಹಣವನ್ನು ಖರ್ಚು ಮಾಡಿ ಯಾರೂ ಮಾಡಲ್ಲ. ಏನು ಜನ ಕಟ್ಟುವ ತೆರಿಗೆ ಹಣದಿಂದನೇ ನಾವು ಅಭಿವೃದ್ಧಿ ಕೆಲಸವನ್ನು ಮಾಡ್ತಕ್ಕಂಥದ್ದು. ಒಬ್ಬ ಶರಣ ಸಂಸ್ಕೃತಿಯಿಂದ ಬಂದಿರತಕ್ಕಂಥವನು ನಾನು. ಏನು ಹೇಳಿದ್ದಾರೆ ಬಸವಣ್ಣನವರು? ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು ಅಂತೇಳಿ. ಹೆಚ್ಚು ಮಾತನಾಡದೆ ಹೆಚ್ಚು ಮಾತನಾಡದೆ ನಮ್ಮ ಕೆಲಸದ ಮುಖಾಂತರ ನಾವು ನಮ್ಮ ಸಾಧನೆಗಳ ಮುಖಾಂತರ ನಾವು ಮಾಡಬೇಕು. ಮಾತನಾಡೋದು ನಮ್ಮ ಬಾಯಲ್ಲ, ನಮ್ಮ ಸಾಧನೆಗಳು ಮಾತಾಡಬೇಕು ಅನ್ನೋದನ್ನು ನಾನು ಯಾವಾಗಲೂ ಹೇಳ್ತೀನಿ. ನಾನು ಇದುವರೆಗೂ ಯಾವಾಗಲೂ ಯಾರಲ್ಲೂ ಕೆಟ್ಟದ್ದನ್ನು ನೋಡಿಲ್ಲ, ಮತ್ತು ಯಾರ ಬಗ್ಗೆನೂ ಕೆಟ್ಟದ್ದನ್ನು ಮಾತನ್ನೂ ಆಡೋದಿಲ್ಲ. ಎಲ್ಲರ ಇಲ್ಲೂ ಇರ್ತಕ್ಕಂಥ ಒಳ್ಳೆಯ ಅಂಶಗಳನ್ನು ನಾನು ಸ್ವೀಕರಿಸ್ತೇನೆ. ಹಿಂದಿದ್ದ ಸರ್ಕಾರ, ಹಿಂದಿದ್ದ ಶಾಸಕರು ಅವರ ಕನಸಿರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಅವ್ರ ಜೊತೆ ನಾವು ಇದ್ವಿ, ಅವ್ರ ಕನಸಿದೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಸಂಪೂರ್ಣ ಆಗೋದಕ್ಕೆ ಇಷ್ಟು ವರ್ಷ ಬೇಕಾಗಿರಲಿಲ್ಲ.
ಸತತವಾಗಿ ಹತ್ತೊಂಬತ್ತು ಇಪ್ಪತ್ತು ವರ್ಷಗಳ ಕಾಲ ಹಿಂದೆ ಇದ್ದಂಥವ್ರು. ಅದನ್ನು ಅವ್ರ ಕನಸು ಇತ್ತು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಮುಕ್ತಾಯ ಆಗಿರಲಿಲ್ಲ. ಎಂಟು ತಿಂಗಳಿಂದ ಅವರು ಏನೂ ಮಾತಾಡಿರಲಿಲ್ಲ, ನಾನು ಏನೂ ಮಾತಾಡಿರಲಿಲ್ಲ. ನಾನು ನನ್ನ ಕೆಲಸ ಏನು ಕೆಲಸ ಮಾಡ್ಬೇಕು ಅದ್ರ ಕಡೆ ಹರಿದಿದ್ದೆ, ಅವರು ಏನೂ ಮಾತಾಡಿರಲಿಲ್ಲ. ಹಾಗಾಗಿ ಅವ್ರಿಗೀಗ ದಿಢೀರನ್ನಂಗೆ ಅಲ್ಲಿಗೆ ಹೋಗಿ ಪರಿಶೀಲನೆ ಮಾಡುವಂಥ ಯೋಚನೆ ಯಾಕೆ ಬಂತು ಅಂದರೆ, ಯಾವಾಗ ನಮ್ಮ ಸರ್ಕಾರ ಸಂಪುಟದಲ್ಲಿ ಮುನ್ನೂರ ಮೂವತ್ತೊಂಬತ್ತು ಕೋಟಿ ಇದ್ದಿದ್ದನ್ನ ಮುಂದಿನ ಎಲ್ಲ ಮೂಲಭೂತ ಸೌಕರ್ಯಗಳಿಗೂ ಸೇರಿಸಿ ನಾನ್ನೂರೈವತ್ತೈದು ಕೋಟಿಗೆ ಆಡಳಿತಾತ್ಮಕ ಅನುಮೋದನೆ ಕೊಟ್ಟುವೋ, ಆಗ ಅವ್ರಿಗನ್ನಿಸ್ತು ಎಲ್ಲಿ ಇದನ್ನು ಇವರು ನಮ್ಮದು ಅಂತ ಮಾಡ್ಕೊಂಬಿಡ್ತಾರೋ ಅಂತೇಳಿ ಜನಕ್ಕೆ ಅದನ್ನು ಇವ್ರದ್ದು ಅಂತ ಮಾಡ್ಕೊಂಬಾರ್ದು ಅನ್ನೋ ದೃಷ್ಟಿನಲ್ಲಿ ನಿನ್ನೆ ಸ್ಥಳ ಪರಿಶೀಲನೆ ಮಾಡಿದ್ದಾರೆ ಬಿಟ್ಟರೆ ಬೇರೆ ಯಾವುದೇ ಉದ್ದೇಶ ಇಲ್ಲ. ಅಲ್ಲ, ನನಗೆ ಗೊತ್ತಿಲ್ಲ, ಅದು ಅವ್ರನ್ನೇ ಕೇಳಬೇಕು. ನಾವೆಲ್ಲೂ ಐದು ರೂಪಾಯಿ ನೂರು ರೂಪಾಯಿ ತಂದೇ ಇಲ್ವಲ್ಲ, ನಾವು ತಂದಿರೋದೆಲ್ಲದನ್ನು ಕೋಟಿ ಲೆಕ್ಕದಲ್ಲೇ ಇದೆಯಲ್ಲ. ನಿಮಗೆ ಅಂಕಿಅಂಶ ಅಲ್ಲ, ಅಂಕಿಅಂಶ ಸಮೇತ ಹೇಳ್ತಾ ಇದ್ದೀನಿ. ಮೆಡಿಕಲ್ ಕಾಲೇಜು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಯಾರ ಹೆಸರಲ್ಲಿ ಗುತ್ತಿಗೆ ನಡೀತಿದೆ ಅಂತ ಗೊತ್ತಿದೆ, ಯಾರು ಅಧಿಕೃತವಾಗಿ ಯಾರ ಹೆಸರಲ್ಲಿ ಇದೆ, ಅದ್ರ ಹಿಂದೆ ಯಾರಿದ್ದಾರೆ ಅಂತ ನಂಗೆ ಗೊತ್ತಿದೆ. ನಾವು ತಂದ ಅನುದಾನದಲ್ಲಿ ಇವ್ರು ಕೆಲಸ ಮಾಡ್ತಾಯಿದ್ದಾರೆ, ನಮ್ಮ ಸರ್ಕಾರ ಕೊಟ್ಟಿದ್ದ ದುಡ್ಡಲ್ಲಿ ಇವ್ರು ಮಾಡ್ತಾಯಿದ್ದಾರೆ, ಕಮಿಷನ್ ಹೊಡಿತಾ ಇದ್ದಾರೆ ಕಾಂಗ್ರೆಸ್ ನಾಯಕರು ಅಂತ. ಅಂಥ ದರ್ದು ನಮಗಾಗಲಿ ನಮ್ಮ ಪಕ್ಷದ ನಾಯಕರಿಗಾಗಲಿ ಯಾರಿಗೂ ಬಂದಿಲ್ಲ ಆ ಥರ ದರ್ದು. ಯಾಕೆ ಹೇಳ್ತೀನಿ ನಿಮಗೆ ಮಾತನ್ನ ಅಂತೇಳಿದರೆ, ಎರಡು ಸಾವಿರದ ನಾಲ್ಕರಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಬಿ ಜೆ ಪಿ ಇಲ್ಲಿ ಶಾಸಕರು ಗೆಲ್ಲೋದ್ಕಿಂತ ಮುಂಚೆ ಯಾರ್ಯಾರ ನಾಯಕರದ್ದು ಹೆಂಗೆಂಗಿತ್ತು ಅಂತ ನನಗೆ ಗೊತ್ತಿದೆ. ಆದರೆ ನಾನು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಶಾಸಕರಾಗಬೇಕಾದ್ರೆ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಸಾಮಾನ್ಯರಲ್ಲೂ ಸಾಮಾನ್ಯ. ಆದರೆ ಕೆಲವು ಪರಿಸ್ಥಿತಿಲಿ ನಾನು ಅವ್ರಿಗಿಂತ ತುಂಬ ಚೆನ್ನಾಗಿದ್ದೀನಿ. ನಾನು ನಗರದಲ್ಲಿ ಹುಟ್ಟಿ ನಾನೇನು ಸಾಮಾನ್ಯ ನೇರವಾಗಿ ಎಮ್ ಎಲ್ ಎ ಆಗಿಲ್ಲ. ನಾಲ್ಕು ಬಾರಿ ನಗರಸಭಾ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಾಧಿಕಾರ ಸದಸ್ಯರು ಎಲ್ಲ ಆಗಿ ಬಂದಿದ್ದೀನಿ. ಇದೇನು ಹೊಸ್ದಾಗೇ ನಾನು ಬಂದಿಲ್ಲ. ಹಾಗಾಗಿ ಅವ್ರು ಯಾರೋ ಬಿ ಜೆ ಪಿ ನಾಯಕರು ಹೇಳಿದಾರಲ್ವಾ, ಅವ್ರು ಒಂದು ನಿಮಿಷ ಹಂಗೆ ಎರಡು ಸಾವಿರನೇ ಇಸ್ವಿಲಿ ಹೆಂಗಿದ್ರು ಅಂತ ಅವ್ರ ಬೆನ್ನು ಒಂದ್ಸಲ ತಿರುಗಿ ನೋಡ್ಕೊಬೇಕು ಅವ್ರು ಹೆಂಗಿದ್ರು ಅಂತ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.